ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome back to my channel Explore E World. Ranji ಟ್ರೋಫಿನಲ್ಲಿ ಎಲ್ಲರೂ ಕೂಡ 100 ಮೇಲೆ 100, 100 ಮೇಲೆ 100 ಹೊಡಿತಾ ಇದ್ದಾರೆ. ಅದ್ರದ್ದು ಒಂದು ಅಪ್ಡೇಟ್ ಕೊಡೋಣ ಅಂತ ನಿಮ್ಮ ಹತ್ರ ಬಂದಿದ್ದೀನಿ. ಸೊ ನಮ್ಮ ಕರ್ನಾಟಕದವರು ಕೂಡ ಒಂದು 100 ಹೊಡೆದಿದ್ದಾರೆ. ಆಲ್ಮೋಸ್ಟ್ ಎಲ್ಲ ರಣಜಿ ಟ್ರೋಫಿ ನಡೀತಾ ಇರೋ ಎಲ್ಲ ಮ್ಯಾಚ್ಗಳಲ್ಲೂ ಕೆಲವರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲೊಂದು ಗೋವಾದವರು ದಾಖಲೆ ಬರೆದಿದ್ದಾರೆ. ರಣಜಿ ಇತಿಹಾಸದಲ್ಲೇ ಯಾರೂ ಮಾಡೋದಕ್ಕ ಆಗಲೇ ಇರೋದಂತ ಒಂದು ಇತಿಹಾಸ ಬರೆದಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಮೂರನೇ ವಿಕೆಟ್ ಅಂತ್ಯಕ್ಕೆ 602 ರನ್ಗಳ ಜೊತೆ ಆಟ ಬಂದಿದೆ. ಸೊ ಆ ರಣಜಿ ಇತಿಹಾಸದಲ್ಲೇ ಯಾವತ್ತೂ ಕೂಡ ಈ ಒಂದು ದಾಖಲೆ ಆಗಿರಲಿಲ್ಲ, 602 ರನ್ಗಳು. ಹಾಗೇನೆ ಕೂಡ ಒಂದೇ ಪಂದ್ಯದಲ್ಲಿ ಇಬ್ರು 300 ಅನ್ನ ಹೊಡಿತಾರೆ. ಸ್ನೇಹಲ್ ಕೌತುಂಕರ್ ಅಂತ ಅಂದ್ಬಿಟ್ಟು 314 ಅಜೇಯರಾಗಿ ಉಳಿದ್ರೆ, ಕಶ್ಯಪ್ ಬಕ್ಲೆ ಅನ್ನೋರು ಕೂಡ 300 ರನ್ನ ಹೊಡೆದು ಅಜೇಯರಾಗಿ ಉಳಿತಾರೆ. ಕೊನೆಗೆ ಗೋವಾದವರು 727 ರನ್ಗಳನ್ನು ಕಲೆ ಹಾಕಿ ನೆಕ್ಸ್ಟ್ 551 ರನ್ನುಗಳ ಇನ್ನಿಂಗ್ಸ್ ವಿಕ್ಟ್ರಿ ಬರುತ್ತೆ ಗೋವಾದವರಿಗೆ. ಸೊ ಎರಡೇ ದಿನಕ್ಕೆ, ಎರಡೇ ದಿನನೂ ಅಲ್ಲ, ಒಂದೂವರೆ ದಿನಕ್ಕೇನೋ ನಿಮಗೆ ಅದು ಮ್ಯಾಚೇ ಮುಗಿಸ್ಬಿಡ್ತಾರೆ. ಇದು ಒಂದು ದಾಖಲೆ ಆಗಿರ್ಬೋದು, ಮೇ ಬಿ, ನಮ್ಗೆ ಗೊತ್ತಿಲ್ಲ ಅದು. ಸೊ ಗೋವಾದವರು ಸಖತ್ತಾಗಿ ಕಾಣ್ತಾ ಇದ್ದಾರೆ. ಅದರಲ್ಲಿ ಸ್ನೇಹಲ್ ಕೌತುಂಕರ್ ಮತ್ತೆ ಕಶ್ಯಪ್ ಬಕ್ಲೆ ಅವರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಇಬ್ರು ಕೂಡ 300 300 ರನ್ನ ಗಡಿ ದಾಟಿದ್ದಾರೆ. ಅದೇ ಮ್ಯಾಚ್ ಅಲ್ಲಿ ಇನ್ನೊಂದು ದಾಖಲೆ ಕೂಡ ಆಗಿದೆ. ನಮ್ಮ ಗಾಡ್ ಆಫ್ ಕ್ರಿಕೆಟ್ ಸಚಿನ್ ತೆಂಡೂಲ್ಕರ್ ಅವರ ಮಗ ಅರ್ಜುನ್ ತೆಂಡೂಲ್ಕರ್ ಅವರು 5 ವಿಕೆಟ್ 5 ಫಾರ್ನ ತೆಗೆದಿದ್ದಾರೆ. ಇವ್ರದ್ದು ಈ ಒಂದು ಕೆರಿಯರ್ ನಲ್ಲೇ ಬೆಸ್ಟ್ ಫಿಗರ್ ಆಗತ್ತೆ ಇದು ಒಂದು ಕೂಡ. ಸೊ ಅರ್ಜುನ್ ತೆಂಡೂಲ್ಕರ್ ಕೂಡ ಫಾರ್ಮಿಂಗ್ ಮರಳ್ತಾ ಇದ್ದಾರೆ. ಸಖತ್ ಕಮ್ ಬ್ಯಾಕ್ ಮಾಡಿದ್ದಾರೆ. 5 ವಿಕೆಟ್ ತೆಗೆಯೋದು ಅಷ್ಟು ಸುಲಭ ಇರಲಿಲ್ಲ. ಚೆನ್ನಾಗಿ ಆಡಿದ್ದಾರೆ ಅರ್ಜುನ್ ತೆಂಡೂಲ್ಕರ್ ಅವ್ರನ್ನ ಮೆಚ್ಚಲೇಬೇಕು. ನೆಕ್ಸ್ಟ್ ಅಪ್ಡೇಟ್ಗೆ ಬರೋದಾದ್ರೆ ನಮ್ಮ ಶಮ್ಮಿ ಅಣ್ಣ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದ್ರೆ ಅಂತ ಹೇಳ್ಬೋದು. 4 ವಿಕೆಟ್ ನ ತೆಗಿತಾರೆ. ಒಂದು ವರ್ಷ ಆಗಿರುತ್ತೆ, ಅವ್ರು ಒಂದು ವರ್ಷದಿಂದ ಆಡಿರಲ್ಲ, ಇಂಜುರಿ ಆಗಿರುತ್ತೆ ಅವರಿಗೆ. ಒಂದು ವರ್ಷ ಆದ್ಮೇಲೆ ಬಂದು 4 ವಿಕೆಟ್ ಅಂತ ತೆಗಿತಾರೆ. 19 ಓವರ್ನ ಬೋಲ್ ಕೂಡ ಮಾಡಿದ್ದಾರೆ. 54 ರನ್ ಹೊಡ್ಸ್ಕೊಂಡಿದ್ದಾರೆ. ಸೊ ಒನ್ ಇಯರ್ ಆದ್ಮೇಲೆ ಬಂದು ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದ್ದಾರೆ ಶಮ್ಮಿ ಅಣ್ಣ. ಸೊ BGTಗೆ ಇವ್ರನ್ನ ಒಂದು ಆಯ್ಕೆ ಮಾಡ್ತಾರಾ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಕಮ್ ಬ್ಯಾಕ್ ಅಂತೂ ಮಾಡಿದ್ದಾರೆ, ಚೆನ್ನಾಗಿ ಬೌಲಿಂಗ್ ಅಂತೂ ಮಾಡಿದ್ದಾರೆ. ಸೊ ನೋಡೋಣ BGTಲಿ ಕಾಣಿಸ್ಕೊಂತಾರ ಇಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅಪ್ಡೇಟ್ ನೋಡೋಣ. ಹೀಗೆ ಒಂದು ಬೆಂಗಾಲ್ ಮತ್ತೆ ಇದೇನ್ ನಡೀತಾ ಇದೆ ಮಧ್ಯಪ್ರದೇಶದವ್ರ ಒಂದು ಸ್ಕೋರ್ ಕಾರ್ಡ್ ನ ನೋಡ್ತಾ ಹೋದ್ರೆ, ಬೆಂಗಾಲ್ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ 228 ರನ್ ಹೊಡಿತಾರೆ, ಆಲ್ಔಟ್ ಆಗ್ತಾರೆ. ಸೊ ಮಧ್ಯಪ್ರದೇಶ ಅವರು ಕೂಡ ಬರ್ತಾರೆ, ಅವರು ಕೂಡ 167ಕ್ಕೇನೋ ಆಲ್ಔಟ್ ಆಗ್ತಾರೆ, ಅದಕ್ಕಿಂತ ಕಮ್ಮಿಗೆ ಆಲ್ಔಟ್ ಆಗ್ತಾರೆ. ಸೆಕೆಂಡ್ ಇನ್ನಿಂಗ್ಸ್ಗೆ ಚೆನ್ನಾಗಿ ಕಾಣಿಸ್ಕೊಂತಾರೆ ಬೆಂಗಾಲ್ ಅವರು. ಆಲ್ರೆಡಿ ಒಂದು 170 ರನ್ನ ಕಲೆ ಹಾಕಿ 5 ವಿಕೆಟ್ ನ ಕಳ್ಕೊಂಡಿದ್ದಾರೆ. ಇದು ಎರಡನೇ ದಿನದ ಮುಕ್ತಾಯಕ್ಕೆ ಆಗಿರುವಂತಹ ಸ್ಕೋರ್ ಕಾರ್ಡ್ ಇದು. ಸೊ ನೋಡೋಣ, ಇನ್ನೂ 3 ದಿವಸ ಟೈಮ್ ಇದೆ. ಕಮ್ ಬ್ಯಾಕ್ ಮಾಡಿ ಗೆಲ್ತಾರ ಅನ್ನೋದನ್ನ ನೋಡೋಣ. ಆ ಮುಂದಿನ ಮೂರನೇ ದಿನದ ಅಪ್ಡೇಟ್ ಏನಿದೆ ಅದನ್ನ ನಿಮಗೆ ಕೊಡ್ತೀನಿ ನಾನು. ಸೊ ಶಮ್ಮಿ ಅಣ್ಣ ಕಮ್ ಬ್ಯಾಕ್ ಮಾಡ್ರ ಅಂತ ತುಂಬಾ ಖುಷಿ ಆಯ್ತು ನನಗೂ. BGT ನಲ್ಲಿ ನೋಡ್ಬೋದಾ ಇಲ್ವಾ? ನೆಕ್ಸ್ಟ್ ಅಪ್ಡೇಟ್ ಗೆ ಬರೋಣ, ಕರ್ನಾಟಕದ ಸ್ಕೋರ್ ಕಾರ್ಡಿಗೆ ಬರೋಣ. ಕರ್ನಾಟಕ ಕೂಡ ರಣಜಿ ಟ್ರೋಫಿ ಆಡ್ತಾ ಇದೆ ಮನೀಶ್ ಪಾಂಡೆ ನೇತೃತ್ವದಲ್ಲಿ. ಮಯಾಂಕ್ ಅಗರ್ವಾಲ್ ಕೂಡ ಇದ್ದಾರೆ. ಸೊ ಇವಾಗ ಕರ್ನಾಟಕದವರು ಬೌಲಿಂಗ್ ಹೆಂಗ್ ಹಾವಳಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶದವ್ರನ್ನ 89 ರನ್ನಿಗೆ ಔಟ್ ಮಾಡಿದ್ದಾರೆ. ಅದರಲ್ಲಿ ಮಿಂಚಿದ್ದು ಅಂದ್ರೆ ವಾಸುಕಿ ಕೌಶಿಕ್ ಅವರು 5 ಫಾರ್ನ ತೆಗಿತಾರೆ ಗುರು. 5 ಫಾರ್ನ ತೆಗೆಯೋ ಮೂಲಕ ಅಂದ್ರೆ ಅವರು ಒಂದು ಬೆಸ್ಟ್ ಕೆರಿಯರ್ನ ರೂಪಿಸ್ಕೊಳ್ತಾರೆ. ಸೊ ಇದಕ್ಕೆ ಸಾಥ್ ಕೊಟ್ಟಂತವ್ರು ಅಂತ ಹೇಳಿದ್ರೆ ವಿದ್ಯಾಧರ್ ಪಾಟೀಲ್ ಅವರು. ವಿದ್ಯಾಧರ್ ಪಾಟೀಲ್ ಅವರು ಕೂಡ ಒಂದು ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. 38 ರನ್ ಕಲೆ ಹಾಕೋದಲ್ದಲೇನೆ 3 ವಿಕೆಟ್ ನ ತೆಗೆದಿದ್ದಾರೆ. ಸೊ ಇವರೊಂದು ಪರ್ಫಾರ್ಮೆನ್ಸ್ ಇಂದ ಉತ್ತರ ಪ್ರದೇಶದವ್ರನ್ನ 89 ರನ್ಗೆ ಕಟ್ಟಿ ಹಾಕೋದ್ರಲ್ಲಿ ಯಶಸ್ವಿ ಆಗ್ತಾರೆ ನಮ್ಮ ಕರ್ನಾಟಕದವರು. ನೆಕ್ಸ್ಟ್ ಬ್ಯಾಟಿಂಗ್ ಬಂದಂತ ನಮ್ಮ ಕರ್ನಾಟಕದ ಬ್ಯಾಟಿಂಗ್ ಪಡೆ ಮನೀಶ್ ಪಾಂಡೆ ಒಂದು 30 ರನ್ ಹಾಕೊಂತಾರೆ. ಆಮೇಲೆ ಶ್ರೇಯಸ್ ಗೋಪಾಲ್ ಒಂದು 15 ರನ್ ಹಾಕೊಂತಾರೆ.
ಬಟ್ ಅದಕ್ಕಿಂತ ಎಲ್ಲ ಹೆಚ್ಚಾಗಿ ಚೆನ್ನಾಗಿ ಕಾಣಿಸಿದ್ದು ಅಂತೆಲ್ಲ ಯಶೋವರ್ಧನ್ ಅವರು. ಯಶೋವರ್ಧನ್ ಅವರು ಒಂದು 55 ರನ್ನ ಕಲೆ ಹಾಕ್ತಾರೆ. ಕ್ರೂಷಿಯಲ್ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ, ಅಲ್ಲೊಂದು ಬಿಲ್ಡ್ ಆಗುತ್ತೆ, ಹಾಫ್ ಸೆಂಚುರಿ ಕೂಡ ಬರುತ್ತೆ. ಅದಲ್ದಲೇನೆ ವಿದ್ಯಾಧರ್ ಪಾಟೀಲ್ ಅವರು ಒಂದು 38 ರನ್ ಹೊಡಿತಾರೆ. ಅದಕ್ಕಿಂತ ಮಿಂಚಿದ್ದು ಅಂತ ಹೇಳಿದ್ರೆ ನಮ್ಮ ಶಿರ್ಜಿತ್ ಅವರು, ಕೃಷ್ಣನ್ ಶಿರ್ಜಿತ್ ಅವರು ಒಂದು ಆಕರ್ಷಕ 100 ಹೊಡಿತಾರೆ. 110 ರನ್ನ ಕಲೆ ಹಾಕೋ ಮುಖಾಂತರ ಕರ್ನಾಟಕ 275ರ ಗಡಿ ದಾಟತ್ತೆ. ಸೊ 275 ರನ್ನ ಹೊಡೆದು ಆಲ್ ಔಟ್ ಆಗ್ತಾರೆ ಕರ್ನಾಟಕದವರು. ಆ ಬೌಲಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದು ಅಂದ್ರೆ ಶಿವಮ್ ಮಾವಿ ಅವರು ಚೆನ್ನಾಗಿ ಕಾಣಿಸಿದ್ರು, 3 ವಿಕೆಟ್ ತೆಗಿತಾರೆ. ನೆಕ್ಸ್ಟ್ ಬಂದಂತ ಪ್ಲೇಯರ್ ಆದ್ರೆ ಅಕೀಬ್ ಖಾನಿಗೆ 3 ವಿಕೆಟ್ ಬಂದ್ರೆ ವಿಪ್ರಾಜ್ ನಿಗಮ್ ಅವರಿಗೆ 2 ವಿಕೆಟ್ ಬರುತ್ತೆ. ನೆಕ್ಸ್ಟ್ ಸೌರಭ್ ಕುಮಾರ್ ಮತ್ತೆ ಕೃತಿಜ್ಞಾ ಸಿಂಗ್ ಅವರಿಗೆ ತಲಾ ಒಂದೊಂದು ವಿಕೆಟ್ ನ ಬೀಳುತ್ತೆ. ಸೊ ಇದಾಗಿ ಕರ್ನಾಟಕ 275ಕ್ಕೆ ಆಲ್ ಔಟ್ ಆಗ್ಬೇಕಾಗತ್ತೆ. ನೆಕ್ಸ್ಟ್ ಬಂದಂತ ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಉತ್ತರ ಪ್ರದೇಶ ಅವರು ಚೆನ್ನಾಗೇ ಕಾಣಿಸ್ಕೊಂತಾ ಇದ್ದಾರೆ. ಸೊ ಎರಡನೇ ಇನ್ನಿಂಗ್ಸ್ ಆಟಕ್ಕೆ UP ಅವರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂತಾ ಇದ್ದಾರೆ. 78ಕ್ಕೆ 1 ರನ್ ಇದೆ, 1 ವಿಕೆಟ್ ಹೋಗಿದೆ. ಸೊ ಮಾಧವ್ ಕೌಶಿಕ್ ಅನ್ನೋರು 33 ರನ್ನ ಸಿಡಿಸಿದ್ರೆ ಆರ್ಯನ್ ಜುಯಲ್ ಅವರು 35 ರನ್ನ ಸಿಡಿಸಿದ್ದಾರೆ. ಚೆನ್ನಾಗಿ ಆಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅಂತ ಮಾಡ್ತಾ ಇದ್ದಾರೆ. ನೋಡೋಣ ಮುಂದಿನ ನೆಕ್ಸ್ಟ್ ಡೇ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಆದ್ರೂ ಕೂಡ 108 ಲೀಡ್ ಇದೆ ಕರ್ನಾಟಕ. ಇವರು 108ನ ಕ್ರಾಸ್ ಮಾಡಿ ನೆಕ್ಸ್ಟ್ ಒಂದು ಟಾರ್ಗೆಟ್ ನ ಸೆಟ್ ಮಾಡ್ಬೇಕಾಗತ್ತೆ. ಸೊ ಇನ್ನು ಎಷ್ಟು ಟಾರ್ಗೆಟ್ ಮಾಡ್ತೀರಾ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೀವು ಕೂಡ. ಸೊ ಇದಾಗಿತ್ತು ಕರ್ನಾಟಕದ ಒಂದು ಸ್ಕೋರ್ ಅಪ್ಡೇಟು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye from Explore E World.